ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದಿ ತಾಂಡವ್ನ ಭೇಟಿ ಮಾಡೋಕ್ಕೆ ಕೆಫೆಗೆ ಬಂದು ಕಾಯ್ತಾ ಕೂತಿರ್ತಾನೆ. ದೇವಸ್ಥಾನದಲ್ಲಿ ಏನಾಗ್ತಿದೆ ಅಂತ ನಮ್ಮ ಲಿಟ್ಲ್ ಡೆವಿಲ್ಗೆ ಫೋನ್ ಮಾಡಿ ಕೇಳೋಣ ಅಂತ ಕನಿಕಾಗೆ ಕಾಲ್ ಮಾಡ್ತಾನೆ. ಹಾಯ್ ಬ್ರೋ, ಎಲ್ಲಿದೆಯಾ ಅಂತಾಳೆ ಕನಿಕಾ. ನಾನು ಕೆಫೆಯಲ್ಲಿ ಇದ್ದೀನಿ ಕನಿಕಾ, ಹೇಳಿದ್ನಲ್ಲ ಒಬ್ಬರನ್ನ ಮೀಟ್ ಮಾಡಬೇಕಿತ್ತು ಅಂತ. ಎಂಥ ಟ್ಯಾಲೆಂಟ್ ಗೊತ್ತಾ ಅವರು, ಎಷ್ಟು ಒಳ್ಳೆ ಐಡಿಯಾನ ಹೇಳಿದ್ದಾರೆ ಗೊತ್ತಾ? ಆ ಬಿಸ್ನೆಸ್ ಐಡಿಯಾ ಏನಾದರೂ ಪರ್ಫೆಕ್ಟಾಗಿ ಎಕ್ಸಿಕ್ಯೂಟ್ ಆಯ್ತಂದರೆ ನಮ್ಮ ಕಂಪ್ನಿಗೆ ತುಂಬ ಒಳ್ಳೆ ಹೆಸರು ಬರುತ್ತೆ ಅಂತಾನೆ ಆದಿ. ನೀನು ಇಲ್ಲೇ ಇರಬೇಕಾಗಿತ್ತು, ನೋಡಿದರೆ ಅಲ್ಲೆಲ್ಲೋ ಹೋಗಿ ಕೂತಿದ್ಯಾ ಅಂತಾಳೆ ಕನಿಕಾ. ಯಾಕೆ ಲಿಟ್ಲ್ ಡೆವಿಲ್ ಉರ್ರಂತಿದ್ಯಾ, ಏನಾದರೂ ಸಮಸ್ಯೆನಾ ಅಂತಾನೆ ಆದಿ. ಆ ಭಾಗ್ಯ ಇದ್ದಾಳಲ್ಲ, ದೊಡ್ಡ ಚೀಟರ್ ಅಂತಾಳೆ ಕನಿಕಾ. ಏನು ಮಾಡಿದ್ಲು ಅಂತಾನೆ ಆದಿ. ಭಾಗ್ಯಂಗೆ ಪಂಚಲೋಹದ ತುಲಾಭಾರ ಮಾಡೋಕ್ಕೆ ಹೇಳಿದ್ವಿ, ಹಳೆ ಪಾತ್ರೆಗಳನ್ನೆಲ್ಲ ಪಂಚಲೋಹದ ಪೇಂಟ್ ಮಾಡಿಸಿ ಕೊಟ್ಟಿದ್ದಾಳೆ, ನಮಗೆಲ್ಲ ಗೊತ್ತಾಗಲ್ಲ ಅಂತ ಫೂಲ್ ಮಾಡೋಕ್ಕೆ ನೋಡಿದಾಳೆ ಅಂತಾಳೆ ಕನಿಕಾ. ಏನು ಹೇಳ್ತಿದ್ಯಾ ಅಂತಾನೆ ಆದಿ. ನೀನು ನೋಡಿದರೆ ಸುಮ್ಮನೆ ಖರ್ಚು ಮಾಡಿಸ್ತಿದ್ದೀರಿ ಅವರಿಗೆ ಅಂತೀಯ, ನೋಡು ಎಂಥ ಕೆಲಸ ಮಾಡಿದ್ದಾಳೆ ಅಂತಾಳೆ Kanika. What the hell, ಈ ಮಟ್ಟಕ್ಕೆ ಇಳಿತಾಳ ಆ ಭಾಗ್ಯ? ಕನ್ನಿಂಗ್ ಅಂತ ಗೊತ್ತಿತ್ತು, ಈ ರೇಂಜ್ಗೆ ಅಂತ ಗೊತ್ತಿರಲಿಲ್ಲ ಅಂತಾನೆ ಆದಿ. ನಾನು ಅವತ್ತಿನಿಂದನೇ ಅವಳನ್ನು ನಂಬೇಡ ಅಂತಿದ್ದೀನಿ, ಆದರೆ ನೀನು ಕಾಳಜಿ ತೋರಿಸ್ತಿದ್ಯಾ ಅಂತಾಳೆ ಕನಿಕಾ. ಮಾತೆತ್ತಿದ್ರೆ ಸ್ವಾಭಿಮಾನ ಅಂತಾರೆ, ಮಾಡೋದು ಈ ಥರ ಕೆಲಸನ, ಛೀ ಅಂತ ಕಾಲ್ ಕಟ್ ಮಾಡಿ ಮೂಡೆಲ್ಲ ಹಾಳಾಗೋಯ್ತು ಅಂತಾನೆ ಆದಿ. ಆಗ ತಾಂಡವ್ ಕೆಫೆಗೆ ಬರ್ತಾನೆ. ಈಚೆ ಕನಿಕಾ, ಅತ್ತೆ ಭಾಗ್ಯ ಇಷ್ಟೊತ್ತಾದರೂ ಬಂದಿಲ್ಲ ಅಂದರೆ ಅವಳು ತೊಗೊಂಡು ಬರಲ್ಲ ಅನಿಸುತ್ತೆ, ಮೇ ಬಿ ದುಡ್ಡಿಲ್ಲ ಅಂತ ಓಡಿ ಹೋಗಿರ್ತಾಳೆ ಅಂತಾಳೆ ಕನಿಕಾ. ಸುಮ್ಮನಿರಮ್ಮ, ಹೋಗಿರೋದು ನನ್ನ ಮಗಳು ಭಾಗ್ಯ, ಅವಳು ಸಮಸ್ಯೆ ಎದುರಿಸಿ ಗೆಲ್ತಾಳೆ ಹೊರತು ಓಡಿ ಹೋಗಲ್ಲ, ಬಂದೇ ಬರ್ತಾಳೆ ಅಂತಾರೆ ವಿಠಲ್ಮೂರ್ತಿ. ಆಗ ಭಾಗ್ಯ ಗಾಡೀಲಿ ಸಾಮಾನ ತರ್ತಾಳೆ. ಗುಂಡಣ್ಣ ಅದನ್ನು ನೋಡಿ ವಿಸಿಲ್ ಹಾಕಿ ಅಮ್ಮನ ಹತ್ರ ಓಡಿ ಬರ್ತಾನೆ. ಎಲ್ಲರೂ ಅಲ್ಲಿಗೆ ಬರ್ತಾರೆ. ಪಂಚಲೋಹದ ಪಾತ್ರೆನೆಲ್ಲ ಇಳಿಸ್ತಾರೆ. ಭಾಗ್ಯ, ಈ ಸಲನಾದರೂ ಒರಿಜಿನಲ್ ತಂದಿದ್ಯಾ ಅಥವಾ ಇದು ಫೇಕಾ ಅಂತಾಳೆ ಕನಿಕಾ. ತಂದಿರೋದು ನನ್ನ ಸೊಸೆ ಭಾಗ್ಯ, ನೀನಲ್ಲ. ನೀನಾಗಿದ್ದಿದ್ರೆ ಮೋಸ ಮಾಡಿದ್ಯಾ ಅಂದ್ಕೊಳ್ಬೋದಾಗಿತ್ತು, ಆದರೆ ನನ್ನ ಸೊಸೆ ಅಂತವಳಲ್ಲ ಅಂತಾರೆ ಕುಸುಮ. ಮೋಸ ಮಾಡಿದವರಿಗೆ ಆ ಮಾತಾಡೋ ಅಧಿಕಾರ ಇಲ್ಲ. ಪುರೋಹಿತರೆ, ಇದು ನಿಜವಾಗ್ಲೂ ಪಂಚಲೋಹನ ಅಥವಾ ಅಲ್ವಾ ಅಂತ ಚೆಕ್ ಮಾಡಿ ಅಂತಾರೆ ಮೀನಾಕ್ಷಿ. ಪುರೋಹಿತರು ಚೆಕ್ ಮಾಡಿ ನೋಡಿ, ಇದು ಪರಿಶುದ್ಧವಾದ ಪಂಚಲೋಹವೇ ಅಂತಾರೆ. ನಾನೊಂದು ಸಲ ಚೆಕ್ ಮಾಡ್ತೀನಿ ಅಂತ ಕನಿಕಾ ಪಾತ್ರೆನೆಲ್ಲ ಉಜ್ಜಿ ವೆಯ್ಟನ್ನು ನೋಡ್ತಾಳೆ. ಕನಿಕಾ, ನೀನು ಒಂದು ಸಲ ಅಲ್ಲ ಎಷ್ಟು ಸಲ ಚೆಕ್ ಮಾಡಿದರೂ ಇದು ಪಂಚಲೋಹನೇ ಅಂತಾಳೆ ಭಾಗ್ಯ. ನಿಮ್ಮಿಬ್ಬರದ್ದು ಎಲ್ಲ ಪರೀಕ್ಷೆ ಮುಗ್ದಿದ್ರೆ ತುಲಾಭಾರ ಶುರು ಮಾಡೋಣವಾ, ಭಾಗ್ಯ ತಗೊಳ್ಳಮ್ಮ ಅಂತಾರೆ ಕುಸುಮ. ಎಲ್ಲರೂ ಪಾತ್ರೆನ ತಗೊಂಡು ಒಳಗೆ ಹೋಗ್ತಾರೆ. ಈಚೆ ತಾಂಡವ ಆದಿ ಹತ್ರ ಬಂದು ಗುಡ್ ಮಾರ್ನಿಂಗ್ ಅಂತ ಹೇಳ್ತಾನೆ. ಗುಡ್ ಮಾರ್ನಿಂಗ್, ಕೂತ್ಕೊಳ್ಳಿ ಅಂತಾನೆ ಆದಿ. ಆದಿನ ನೋಡಿ, ಯಾಕೆ ಸರ್ ಏನಾಯಿತು, ಟೆನ್ಷನಲ್ಲಿದ್ದಂಗಿದ್ದೀರಾ ಅಂತಾನೆ ತಾಂಡವ್. ಕೆಲವರು ಇರ್ತಾರಲ್ಲ ನಮ್ಮ ಮೂಡ್ ಹಾಳು ಮಾಡೋಕೆ, ಅವ್ರು ಮಾತಾಡೋದು ಕೇಳಿಸ್ಕೊಂಡ್ರೆ ಸಾಚ ಅನ್ಕೋಬೇಕು ಅಂತಾನೆ ಆದಿ. ಆಗ ತಾಂಡವ್ಗೆ ಭಾಗ್ಯ ನೆನಪಾಗ್ತಾಳೆ. ಹಾಂ ಸರ್, ನಾನು ಅಂಥವರನ್ನು ನೋಡಿದ್ದೀನಿ, ಬರೀ ಮಾತಾಡಲ್ಲ ಸರ್, ಜೀವನ ಹಾಳು ಮಾಡೋಕೆ ಇಂಥವ್ರು ಸಾಕು, ಇವರೆಲ್ಲ ಊರಿಗೆ ಉಪಕಾರಿ ಮನೆಗೆ ಮಾರಿ ಅನ್ನೋ ಕೆಟಗರಿಗೆ ಸೇರಿದವರು ಅಂತಾನೆ ತಾಂಡವ್. ನಾನು ಕೆಲವು ಸಲ ಅನ್ಕೋತೀನಿ ನಾನೇ ತಪ್ಪು ಮಾಡ್ತಿದ್ದೀನೇನೋ ಅಂತ, ಇಲ್ಲದೆ ಇರೋದೆಲ್ಲ ಯೋಚನೆ ಮಾಡ್ತಿದ್ದೀನೇನೋ ಅಂತ. ಆದರೆ ಕೆಲವು ಮಿಡಲ್ ಕ್ಲಾಸ್ ಜನ ಇರ್ತಾರೆ, ಅವರು ಮತ್ತೆ ಮತ್ತೆ ಪ್ರೂವ್ ಮಾಡ್ತಾರೆ ನಾವು ಅಂದ್ಕೊಂಡಿದ್ದೇ ಸರಿ ಅಂತ. ಹೋಗಿ ಹೋಗಿ ನನ್ನ ತಮ್ಮನಿಗೆ ಅಂಥ ಫ್ಯಾಮಿಲಿ ಜೊತೆ ಮದುವೆ ಮಾಡ್ಸೋಕ್ಕೆ ಹೊರಟಿದ್ದಾರೆ ಅಂತಾನೆ ಆದಿ. ಅಲ್ಲ ಸರ್, ಇಷ್ಟೆಲ್ಲ ಗೊತ್ತಿದ್ರು ಮದುವೆಗೆ ಯಾಕೆ ಒಪ್ಕೊಂಡ್ರಿ ಅಂತಾನೆ ತಾಂಡವ್. ನಾನು ಒಪ್ಕೊಂಡಿಲ್ಲ ತಾಂಡವ್, ನನ್ನ ಅಪ್ಪ ಒಪ್ಕೊಂಡಿರೋದು. ಆ ಫ್ಯಾಮಿಲಿನಲ್ಲಿ ಒಂದು ಲೇಡಿ ಇದ್ದಾಳೆ, ಅವಳು ನಮ್ಮಪ್ಪಂಗೆ ಏನು ಮೋಡಿ ಮಾಡಿದಾಳೋ ಏನೋ, ಏನು ಹೇಳಿದರೂ ಅವರೇ ಗ್ರೇಟು ಅಂತ ಇರ್ತಾರೆ. ಮನೆ ಮಗನಿಗಿಂತ ಜಾಸ್ತಿ ಆ ಲೇಡಿನೇ ಇಂಪಾರ್ಟೆಂಟ್ ಆಗೋಯ್ತು ನಮ್ಮ ಅಪ್ಪಂಗೆ ಅಂತಾನೆ ಆದಿ. ಆಗ ತಾಂಡವ್ಗೆ ಅಪ್ಪ ಅಮ್ಮನ ನೆನಪಾಗುತ್ತೆ. ಏನು ಮಾಡೋದು ಸರ್, ನನ್ನ ಕರ್ಮ, ನನ್ನ ಲೈಫ್ ಹೀಗೆ ಹಾಳಾಗಿ ಹೋಗಿರೋದು ಒಂದು ಹೆಂಗಸಿಂದ. ನನ್ನ ಲೈಫ್ ಬ ಫುಲ್ ಬರ್ಬಾರ್ದಾಗ ಬರ್ ಬರ್ಬಾದಾಗಿ ಹೋಗಿದೆ ಅಂತಾನೆ ತಾಂಡವ್. ಹೌದಾ, ಯಾರು ತಾಂಡವ್ ಅದು ಅಂತಾನೆ ಆದಿ. ಈಚೆ ಕನಿಕಾ ಈ ಕಿಶನ್ ಎಲ್ಲಿ ಹೋದ ಅಂತ ಕಿಶನ್ ಹತ್ರ ಬಂದು ಇಲ್ಲೇನು ಮಾಡ್ತಿದ್ಯಾ ಬಾ ಅಂತಾಳೆ. ನೀನು ಹೋಗು, ನಾನು ಬರ್ತೀನಿ ಅಂತಾನೆ ಕಿಶನ್. ಆಗ ಅವನಿಗೆ ತಲೆ ಸುತ್ತಾ ಇರುತ್ತೆ. ಮುಂದೆ ಹೋಗಿ ಕನಿಕಾ ವಾಪಸ್ ಬಂದು ಬೇಗ ಬಾ ಅಂತಾಳೆ. ನೀನು ಹೋಗಿರು, ನಾನು ಬರ್ತೀನಿ ಅಂತಾನೆ ಕಿಶನ್. ಸುಸ್ತಾಗ್ತಿದ್ಯಾ, ನಿನ್ನೆಯಿಂದ ಊಟ ಬಿಡು ಅಂತ ನಿನ್ನಗೆ ಯಾರು ಹೇಳಿದರು, ಯಾಕೆ ಈ ಥರ ಡಯೆಟ್ ಮಾಡ್ತಿದ್ಯಾ, ಮದುವೆ ಟೈಮಲ್ಲಿ ಸ್ಲಿಮ್ ಆಗಬೇಕು ಅಂತ ನಾ ಇದ್ದಕ್ಕಿದ್ದ ಹಾಗೆ ಜಿಮ್ ಐಟಮ್ನ ಮನೆಗೆ ತರಿಸ್ಕೊಂಡು ರಾತ್ರಿಡೀ ವರ್ಕೌಟ್ ಮಾಡಿದ್ಯಾ, ಅದನ್ನು ಮಾಡಿದ್ದಕ್ಕೆ ಈಗ ನಡೆಯೋಕ್ಕಾಗ್ತಿಲ್ಲ, ನೀನು ಏನು ಮಾಡಿದರೂ ಸ್ಲಿಮ್ ಆಗೋದು ಕಷ್ಟ ಇದೆ, ಪೂಜೆಗೆ ಲೇಟ್ ಆಗ್ತಿದೆ ಬಾ ಅಂತ ಕನಿಕಾ ಹೋಗ್ತಾಳೆ. ಕನಿಕಾ ಮಾತನ್ನೆಲ್ಲ ಕೇಳಿಸ್ಕೊಂಡ ಭಾಗ್ಯ ಕಿಶನ್ ಹತ್ರ ಬಂದು, ಕಿಶನ್ ಏನಿದೆಲ್ಲ, ಕನಿಕಾ ಏನು ಹೇಳ್ತಿದ್ದಾಳೆ, ನಿನ್ನೆಯಿಂದ ನೀನೇನು ತಿಂದಿಲ್ಲ ಅಂತಿದ್ದಾಳೆ, ಏನು ನಡೀತಿದೆ, ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಾ ಅಂತಾಳೆ ಭಾಗ್ಯ. ಹಾಗೆಲ್ಲ ಏನಿಲ್ಲ, ಅವಳು ಸುಮ್ಮನೆ ಏನೇನೋ ಹೇಳ್ತಿದ್ದಾಳೆ, ಪೂಜೆಗೆ ಟೈಮ್ ಆಯಿತು ಬನ್ನಿ ಅಂತ ಕಿಶನ್ ಹೋಗ್ತಾನೆ. ಇಲ್ಲ, ಏನೋ ಆಗಿದೆ ಕಿಶನ್, ಯಾವುದೋ ವಿಷಯನ ನನ್ನಿಂದ ಮುಚ್ಚಿಡ್ತಿದ್ದಾನೆ ಅಂತ ಆಗಿರೋದನ್ನೆಲ್ಲ ನೆನಪು ಮಾಡಿಕೊಂಡು, ಅಂದರೆ ಕಿಶನ್ ಇಷ್ಟೆಲ್ಲ ನನಗೆ ಸಹಾಯ ಆಗಲಿ ಅಂತ ಮಾಡಿದ್ರ, ಅವ್ರ ತೂಕ ಕಮ್ಮಿ ಆದರೆ ತುಲಾಭಾರಕ್ಕೆ ಸಹಾಯ ಆಗುತ್ತೆ ಅಂತ ಇಷ್ಟೆಲ್ಲ ಮಾಡಿದ್ರ, ಯಾಕೆ ಕಿಶನ್ ಅಂತ ಅಳ್ತಾಳೆ ಭಾಗ್ಯ. ಈಚೆ ತಾಂಡವ್ ನನ್ನ ಫಸ್ಟ್ ವೈಫ್ ಸರ್, ಅವಳಿಂದ ನನ್ನ ಲೈಫ್ ಎಷ್ಟು ಹಾಳಾಗಿದೆ ಅಂತಂದರೆ ನನ್ನ ಅಪ್ಪ ಅಮ್ಮ ನನ್ನ ಬಿಟ್ಟು ಅವಳ ಪರವಾಗಿ ಹೋಗಿ ಸೇರ್ಕೊಂಡಿದ್ದಾರೆ ಅಂತಾನೆ ತಾಂಡವ್. ಅಲ್ಲ ತಾಂಡವ್, ಹೇಗಿದೆಲ್ಲ, ಹೆತ್ತ ಮಗನ್ನ ಬಿಟ್ಟು ಸೊಸೆ ಪರ ಸೇರ್ಕೊಂಡ್ರ, how come ಅಂತಾನೆ ಆದಿ. ಅದು ಅವಳೆಲ್ಲ ಮಾಡಿರೋ ನಾಟಕ ಸರ್, ನಮ್ಮ ಅಪ್ಪನ ಮುಂದೆ ತುಂಬ ಇನ್ನೋಸೆಂಟ್ ಥರ ಬಿಹೇವ್ ಮಾಡಿ ಹಾಲಿನಂಥವಳು ಒಳ್ಳೆಯವಳು ಅಂತ ಹೇಳಿಬಿಟ್ಟು ಅವರನ್ನು ಬುಟ್ಟಿಗೆ ಹಾಕ್ಕೊಂಡು ನನ್ನ ಲೈಫ್ ಹಾಳು ಮಾಡಿಬಿಟ್ಲು, ನನ್ನ ಅಪ್ಪ ನನ್ನ ವಿಲನ್ ಥರ ನೋಡೋ ಹಾಗೆ ಮಾಡಿಬಿಟ್ಲು ಸರ್ ಅವಳು. ಅವಳನ್ನು ನೆನೆಸ್ಕೊಂಡ್ರೆ ನನ್ನ ಮೈಯೆಲ್ಲ ಉರಿಯುತ್ತೆ. ನನ್ನ ಪರ್ಸ್ನಲ್ ಲೈಫ್ ಹಾಳು ಮಾಡಿದ್ದಲ್ಲದೆ ನನ್ನ ಪ್ರೊಫೆಷ್ನಲ್ ಲೈಫ್ ಹಾಳು ಮಾಡಿದ್ಲು. ನನ್ನ ಟ್ಯಾಲೆಂಟಿಂದ ಎಷ್ಟು ಒಳ್ಳೆ ಪೊಸಿಷನಲ್ಲಿದ್ದೆ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದೆ, ಇವಳು ಬಂದು ಅಲ್ಲೂ ಒಕ್ಕರ್ಸ್ಕೊಂಡು ಎಲ್ಲ ಹಾಳು ಮಾಡಿದ್ಲು. ನನ್ನ ಕೊಲೀಗ್ಸು ನನ್ನ ವಿರುದ್ಧ ಮಾತಾಡೋಕೆ ಶುರು ಮಾಡಿದರು ಸರ್, ಎಲ್ಲರೂ ನನ್ನ ಅಗೇನ್ಸ್ಟಾಗಿ ಮಾತಾಡೋಕ್ಕೆ ಶುರು ಮಾಡಿದರು ಅಂತಾನೆ ತಾಂಡವ್. ಹೌದಾ ಅಂತಾನೆ ಆದಿ. ಎಲ್ಲ ಅವಳು ಮಾಡಿದ ನಾಟಕ. ನನ್ನ
ನನ್ನ ಬಾಸ್ ಕೂಡ ಅವಳ ಪರವಾಗಿ ಮಾತಾಡಿ ನನ್ನ ಕೆಲಸದಿಂದ ಟರ್ಮಿನೇಟ್ ಮಾಡಿದರು. ಮತ್ತೆ ಅವಳು ಬಾಸ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡೋ ಥರ ನಾಟಕ, ಕೆಲಸ ಕೊಟ್ಬಿಡಿ ಪ್ಲೀಸ್ ಅಂತ. ಕೆಲಸ ಕೊಟ್ಬಿಟ್ರಾ, ಆಮೇಲೆ ನಾನೇ ಕೆಲಸ ಕೊಡಿಸಿದ್ದು ಅನ್ನೋ ಜಂಬದಲ್ಲಿ ಎಷ್ಟು ಮೆರಿತಿದ್ಲು ಗೊತ್ತಾ? ಆಮೇಲೆ ನಾನು ಮಾಡ್ತಿದ್ದಿದ್ದ ಕೆಲಸ ಅವಳು ಕೊಟ್ಟಿರೋ ಭಿಕ್ಷೆ ಅಂತ ಹೇಳೋಕೆ ಶುರು ಮಾಡಿದ್ಲು. ಅದಕ್ಕೆ ಆ ಕೆಲಸಕ್ಕೆ ನಾನೇ ರೆಸ್ ರೆಸಿಗ್ನೇಷನ್ ಕೊಟ್ಬಿಟ್ಟೆ ಅಂತಾನೆ ತಾಂಡವ್. ಇಷ್ಟೆಲ್ಲ ಮಾಡಿದ್ಲಾ, ಶೇಮ್ ಆನ್ ಹರ್. ಅಲ್ಲ, ಮನುಷ್ಯತ್ವ ಇರೋ ಯಾರಾದರೂ ಈ ಥರ ನಡ್ಕೋತಾರ? ನೀವು ಅಲ್ಲಿ ಬಿಟ್ಟು ಬಂದಿದ್ದು ಒಳ್ಳೇದಾಯಿತು, ಇಲ್ಲ ಅಂದಿದ್ರೆ ನಾವಿಬ್ಬರು ಭೇಟಿ ಮಾಡೋಕೆ ಆಗ್ತಿರ್ಲಿಲ್ಲ. ಇನ್ನು ಮುಂದೆ ನಾನು ನಿಮ್ಮ ಪಕ್ಕನೇ ಇರ್ತೀನಿ. ಇನ್ನು ಮುಂದೆ ನೀವು ತಾಂಡವ್ ಅಲ್ಲ, ನನ್ನ ಬ್ರದರ್, ನಿಮ್ಮ ಜೊತೆ ನಾನಿದ್ದೀನಿ ಅಂತ ಆದಿ ಕೈ ಮುಂದೆ ಮಾಡ್ತಾನೆ. Thank you sir ಅಂತ ತಾಂಡವ್ ಕೂಡ ಕೈ ಕೊಡ್ತಾನೆ. ಆಗ ಆದಿ ಕೈನ ತಗೊಂಡು, ಇದು ಮೋಸ ಅಲ್ವಾ, ನಾನು ನಿಮ್ಮನ್ನು ಬ್ರದರ್ ಅಂದಮೇಲೆ ನೀವು ಯಾಕೆ ಸರ್ ಅಂತ ಕರಿತಿದ್ದೀರಾ? ನೀವು ಬ್ರದರ್ ಅಂತಲೇ ಕರಿಬೇಕು. ಪರ್ಸ್ನಲ್ ಲೈಫಲ್ಲಾಗಲಿ ಬಿಸ್ನೆಸ್ ಲೈಫಲ್ಲಾಗಲಿ ನಾನು ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ ಅಂತಾನೆ ಆದಿ. ಈಚೆ ಪುರೋಹಿತರು ಭಾಗ್ಯಮ್ಮ ಕೈ ತೊಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ ಮನೆ ದೇವರದ್ದು ಅಂತಾರೆ. ಆಗ ಭಾಗ್ಯ ಕಿಶನ್ನನ್ನೇ ನೋಡ್ತಾಳೆ. ತುಲಾಭಾರ ಮಾಡೋ ತಕ್ಕಡಿಗೆ ಆರತಿನ ಮಾಡಿ ಭಾಗ್ಯ ತುಳಸಿ ದಳನ ಅದ್ರ ಮೇಲಿಡು ಅಂತಾರೆ ಪುರೋಹಿತರು. ಭಾಗ್ಯ ಇಡ್ತಾಳೆ. ಹೋಗಿ ಕೂತ್ಕೊಳ್ಳಪ್ಪ ಅಂತಾರೆ ಪುರೋಹಿತರು. ಕಿಶನ್ ಕೂತ್ಕೋತಾನೆ. ಭಾಗ್ಯಮ್ಮ ಪಂಚಲೋಹದ ಪಾತ್ರೆನ ಈಚೆ ಕಡೆ ಇಡಮ್ಮ, ತೂಕ ಸರಿ ಹೋಗಬೇಕು ಅಂತಾರೆ ಪುರೋಹಿತರು. ಭಾಗ್ಯ ಪಾತ್ರೆಗಳನ್ನೆಲ್ಲ ಒಂದರ ಮೇಲೆ ಒಂದನ್ನು ಇಡ್ತಾಳೆ. ಆದರೆ ಕಿಶನ್ ಕೂತಿರೋ ಕಡೆ ಮೇಲೆ ಏಳೋದೇ ಇಲ್ಲ. ಆಗ ಭಾಗ್ಯ ಶಾಕ್ನಿಂದ ನೋಡ್ತಾಳೆ. ಮನೆಯವರೆಲ್ಲರೂ ಶಾಕ್ ಆಗ್ತಾರೆ. ಮಗಳೇ ಏನು ಮಾಡೋದೀಗ, ಇದು ಸಾಕಾಗ್ತಿಲ್ವಲ್ಲ ಅಂತಾರೆ ಧರ್ಮರಾಜ್. ಇದನ್ನು ನೋಡಿದರೆ ಒಂದೆರಡು ಪಾತ್ರೆ ಬೇಕಾಗುತ್ತೆ ಅನಿಸುತ್ತೆ. ಸುನಂದ, ನಿಮ್ಮ ಮನೆಯಿಂದ ಒಂದೆರಡು ಪಾತ್ರೆನ ಸುಂದ್ರಿ ತಂದಿದ್ಲಲ್ಲ, ಅದು ಎಲ್ಲಿದೆ ಅಂತಾರೆ ಕುಸುಮ. ಅದು ಕೋಟಿಂಗ್ ಪಾತ್ರೆಗಳಲ್ವಾ, ಅದು ಹೇಗಾಗುತ್ತೆ ಕುಸುಮ ಆಂಟಿ ಅಂತಾಳೆ ಕನಿಕಾ. ಕನಿಕಾ, ಎಲ್ಲ ಪಾತ್ರೆಗಳು ಕೋಟಿಂಗ್ ಅಲ್ಲ, ಒಂದೆರಡು ಒರಿಜಿನಲ್ಲು ಇದೆ ಅಂತಾಳೆ ಪೂಜಾ. ಪೂಜಾ ಹೋಗಿ ತಗೊಂಡು ಬಾ ಅಂತಾರೆ ಸುನಂದ. ಪೂಜಾ ತರ್ತಾಳೆ. ಅದನ್ನು ಭಾಗ್ಯ ದೇವರಿಗೆ ಕೈ ಮುಗಿದು ಅದರ ಮೇಲೆ ಇಡ್ತಾಳೆ. ಆಗ ಕಿಶನ್ ಕೂತಿರೋ ಕಡೆ ಮೇಲೆ ಏಳುತ್ತೆ, ತೂಕ ಸರಿ ಹೋಗುತ್ತೆ. ಭಾಗ್ಯ ಖುಷಿಯಿಂದ ನೋಡ್ತಾಳೆ. ಎಲ್ಲರೂ ಖುಷಿಯಿಂದ ದೇವರಿಗೆ ಕೈ ಮುಗಿತಾರೆ. ಮೀನಾಕ್ಷಿ ಕನಿಕಾ ಶಾಕ್ ಆಗ್ತಾರೆ. ನಿನ್ನ ಮನಸ್ಸಲ್ಲಿರೋದನ್ನು ಬೇಡ್ಕೊಂಡು ಮೇಲೆ ಏಳಪ್ಪ ಕಿಶನ್ ಅಂತಾರೆ ಪುರೋಹಿತರು. ಆಗ ಕಿಶನ್, ದೇವರೇ ಪೂಜಾಗೆ ಅವ್ರ ಮನೆಯವರಿಗೆ ನಮ್ಮ ಕಡೆಯಿಂದ ತುಂಬಾ ಕಷ್ಟ ಆಗ್ತಿದೆ, ಅದೆಲ್ಲ ಆಗದೆ ಇರೋ ಥರ ನೋಡ್ಕೊ. ಪೂಜಾ ಅಕ್ಕ ತುಂಬ ಕಷ್ಟಪಟ್ಟಿದ್ದಾರೆ, ಇನ್ನಾದರೂ ಅವ್ರು ಚೆನ್ನಾಗಿರೋ ಥರ ನೋಡ್ಕೊ ಅಂತ ಕಿಶನ್ ಬೇಡ್ಕೋತಾನೆ. ನಂತರ ಕಿಶನ್ ಅಲ್ಲಿಂದ ಮೇಲೆ ಏಳ್ತಾನೆ. ಆಗ ಅವನಿಗೆ ತಲೆ ಸುತ್ತ ಬಂದು ಬೀಳ್ತಾನೆ. ಎಲ್ಲರೂ ಅವನ ಶಾಕ್ನಿಂದ ನೋಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.